ನಮ್ಮ ಮೇಲಾಗಿದ್ದ ಮನುಷ್ಯರ ಡ್ಯಾಶ್. ಗುಂಪಿ ಸೇರಿದ ಪದ. ಮುನ್ನಡೆ, ಹಿನ್ನಡೆ, ಏಳಿಗೆ, ಪ್ರಗತಿ.
ನನ್ನ ಹೆಸರು ನೇತ್ರ ಈರಪ್ಪ ಜೇಂಡೆಕುರ್ಬ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು KLPS ವಿಜಯನಗರ್ ಮೂಡಲಗಿ. ನಮ್ಮ ಗುರುಗಳು ನಮಗೆ ಪಾಠ ಕಲಿಸುತ್ತಾರೆ. ನಾವು ಬೆಳಗ್ಗೆ 8 ಗಂಟೆಗೆ ಬಂದು ಹೋಮ್ವರ್ಕ್ ಮಾಡಿ ಪೇಪರ್ ಬರೀ ರಾತ್ರಿ 8 ಗಂಟೆಗೆ ಹೋಗುತ್ತೇವೆ.
ಏನು ಹೋಮ್ವರ್ಕ್ ಮಾಡ್ತೀರಿ?
ಪರಿಸರ ಓದುತ್ತೇವೆ, ಇಂಗ್ಲೀಷ್ ಓದುತ್ತೇವೆ, ಗಣಿತ ಲೆಕ್ಕ ಮಾಡುತ್ತೇವೆ, ಕನ್ನಡ ಓದುತ್ತೇವೆ.
ನಾನು 5ನೇ ತರಗತಿಯಲ್ಲಿ ಓದುತ್ತೇನೆ. ಬೆಳಗ್ಗೆಯಿಂದ ರಾತ್ರಿ 8ರಿಂದ ಓದುತ್ತೇವೆ. ಪರಿಸರ, ಇಂಗ್ಲೀಷ್, ಗಣಿತ ಎಲ್ಲವೂ ಓದುತ್ತೇವೆ. ನಾನು 5ನೇ ತರಗತಿ.
ನನ್ನ ಹೆಸರು ನಗೀನಾ ಹನುಮಂತ್ ಜೇಂಡೆ ಕುರ್ಬರ್. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಎಲ್ಲವೂ ಓದುತ್ತೇವೆ. ಬೆಳಗ್ಗೆ 8 ಗಂಟೆಗೆ ಬಂದು ರಾತ್ರಿ 8 ಗಂಟೆಗೆ ಹೊರಡುತ್ತೇವೆ. ಪರಿಸರ, ಇಂಗ್ಲಿಷ್, ಗಣಿತ, ಲೆಕ್ಕವನ್ನು ಮಾಡುತ್ತೇವೆ. ಕನ್ನಡನ್ನು ಓದುತ್ತೇವೆ. ನಮ್ಮ ಸರ್ ನಮಗೆ ಎಲ್ಲ ಕಲಿಸಿಕೊಡುತ್ತಾರೆ. ನಮ್ಮ ಸರ್ ಅಂದರೆ ನಮಗೆ ತುಂಬ ಇಷ್ಟ.
ನನ್ನ ಹೆಸರು ಪ್ರಥಮೇಶ್. ನಮ್ಮ ಶಾಲೆ ಹೆಸರು KLPS ವಿಜಯನಗರ ಮೂಡಲಗಿ. ನಮ್ಮ ಸರ್ ಅಂದ್ರೆ ನಮ್ಗೆ ತುಂಬ ಇಷ್ಟ. ಗಣಿತ, ಪರಿಸರ, ಇಂಗ್ಲಿಷ್, ಕನ್ನಡ ಎಲ್ಲವನ್ನು ಓದುತ್ತೇವೆ. ನಮ್ಮ ಸರ್ ಹೆಸರು ಆನಂದ್ ಮಾವಿನಂಡಿ. ಪರೀಕ್ಷೆ ಹೆಸರು ಮುರಾರ್ಜಿ.
ನಮ್ಮ ಮೊಮ್ಮಗಳ ಹೆಸರು ನಗಿನ ರೀ. ಬೆಳಗ್ಗೆ 8 ಗಂಟೆಗೆ ಶಾಲೆಗೆ ಬರ್ತಾರೆ ರೀ. ರಾತ್ರಿ 8 ಗಂಟೆಗೆ ನಾವು ಟೈಮ್ ಆಗೈತೆ ಅಂತ ಕರ್ಯಾಕೆ ಬಂದೀವಿ ರೀ. ಅಭ್ಯಾಸ ವಿಜಯನಗರದಾಗ ರೀ ಶಾಲೆಗೆ ಬರ್ತಾರೆ ರೀ. ಮತ್ತು ಅಭ್ಯಾಸ ಚಲೋ ಮಾಡ್ತಾರೆ ಸರ್, ಚಲೋ ಕಲಿಸ್ತಾರೆ ರೀ.
ನನ್ನ ಹೆಸರು ದೊಡ್ಡವ್ವ ಹೇಳುವರ್ರಿ. ನಮ್ಮ ಮೊಮ್ಮಗಳ ಹೆಸರು ಸವಿತಾ ಹೇಳುವರ್ರಿ. ಮುಂಜಾನೆ ಬೆಳಿಗ್ಗೆ 8 ಗಂಟೆಗೆ ಬಂದ್ರಂದ್ರೆ ರಾತ್ರಿ 8 ಗಂಟೆಗೆ ಅವ್ರನ್ನ ಕರ್ಯಾಕೆ ಬರ್ತೇವೆ ರೀ ನಾವು. ಮತ್ತು ಅಭ್ಯಾಸ ಅದು ಸರಿ ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆನಂದ್ ಮಾನಿಂದಿ ಅಂತೇಳಿ, ಸಹ ಶಿಕ್ಷಕರಾಗಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ವಿಜಯನಗರ ಮೂಡಲಗಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದು, ಪ್ರಸ್ತುತ ನಾನು ರಾಯಚೂರು ಜಿಲ್ಲೆಯಿಂದ ಇಲ್ಲಿಗೆ ಕಳೆದ 2023 ವರ್ಗಾವಣೆಯಲ್ಲಿ ಬಂದಿದ್ದು, ಈಗಾಗಲೇ ನಮ್ಮ ಶಾಲೆಯಲ್ಲಿ ವಿವಿಧ ವಸತಿ ಶಾಲೆಗಳ ಪರೀಕ್ಷೆಗಾಗಿ ಮಕ್ಕಳನ್ನು ಪೂರ್ವ ಸಿದ್ಧತೆಯೊಂದಿಗೆ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸನ್ಮಾನ್ಯ ಶ್ರೀ ಅಜಿತ್ ಮಣಿಕೇಶ್ ಸರ್ ಅವರ ಮಾರ್ಗದರ್ಶನದಲ್ಲಿ ಇಡೀ ವಲಯಾದ್ಯಂತ ನಡೆದ ಪ್ರಯುಕ್ತ ನಮ್ಮ ಶಾಲೆಯಲ್ಲಿಯೂ ಸಹ ಅತಿ ಅಚ್ಚುಕಟ್ಟಾಗಿ ಮುಖ್ಯ ಗುರುಗಳ ಮಾರ್ಗದರ್ಶನದಲ್ಲಿ ಹಾಗೂ ನಮ್ಮ ಹಿರಿಯ ಸಹೋದ್ಯೋಗಿಗಳ ಸಹಕಾರದೊಂದಿಗೆ ಮಾಡ್ತಾ ಇದ್ದೇವೆ. ಸುಮಾರು ಒಂದು ತಿಂಗಳಿಂದ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೆ ನಾವು ತರಗತಿಗಳನ್ನು ನಡೆಸ್ತಾ ಇದ್ದೇವೆ. ಮಧುವಣ ಅಂತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಸುಮಾರು A1, A2, A3 ಈ ರೀತಿಯಾಗಿ F ವರೆಗೆ F1, F2, F3, F4 ವರೆಗೆ ಬಿಡಿಸಿದ್ದೇವೆ. ಜೊತೆಗೆ ಮಧುವಣ ಪುಸ್ತಕ ಹಾಗೂ ಜೀನಿಯಸ್ ಪುಸ್ತಕ ಹಾಗೂ ಎಕ್ಸ್ಪರ್ಟ್ ಅಂತಕ್ಕಂಥ ಬುಕ್ಕನ್ನು, ಮೊರಾರ್ಜಿ ಬುಕ್ಕನ್ನು 3 ಬುಕ್ಕನ್ನು ರೆಫರ್ ಮಾಡಿ ಜೊತೆಗೆ ಪಠ್ಯಪುಸ್ತಕದ ಜೊತೆಗೆ ಪಾಠವನ್ನು ಹೇಳ್ತಾ ಇದ್ದೇವೆ. ಇದರ ಜೊತೆಗೆ ಮೊರಾರ್ಜಿ ಅಸ್ತ್ರ 1ರಿಂದ ಇಂದಿಗೆ 17 ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೇವೆ. ಅದರ ಜೊತೆಗೆ ಕಲಬುರಗಿ ವಿಭಾಗದ ನಾ ಸೇವೆ ಸಲ್ಲಿಸ್ತಕ್ಕಂಥ ಆ ಜಿಲ್ಲೆಯಲ್ಲಿಯೂ ಸಹ ಹಲವಾರು ಪ್ರಶ್ನೆ ಪತ್ರಿಕೆ, ಹಳೆ ಪ್ರಶ್ನೆ ಪತ್ರಿಕೆಗಳು ನನ್ನ ಕಡೆ ಇದ್ದು, ಆ ಪ್ರಶ್ನೆ ಪತ್ರಿಕೆಗಳನ್ನು ಸಹ ನಾನಿಲ್ಲಿ ಉಪಯೋಗವನ್ನು ಮಾಡಿಕೊಂಡು ಮಕ್ಕಳಿಗಾಗಿ ಸ್ವಲ್ಪ ಮಟ್ಟಿಗೆ ನನ್ನಿಂದ ಸಹಾಯ ಆಗ್ಬೋದೇನೋ, ಎಷ್ಟು ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಅನ್ನೋ ಒಂದು ದೃಷ್ಟಿಯಿಂದ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋದ್ರ ಜೊತೆಗೆ ಸುಮಾರು ನಾವು ಈಗಾಗಲೇ 3ನೇ ತರಗತಿ, 4ನೇ ತರಗತಿ, 5ನೇ ತರಗತಿ 3 ತರಗತಿಗಳನ್ನು ಕೂಡಿಸಿಕೊಂಡು ಅವರಿಗೆ ಮುಂದಿನ ವರ್ಷವೂ ಸಹ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಆ ಎಲ್ಲ ಮಕ್ಕಳಿಗೂ ವಿಶೇಷ ತರಗತಿಗಳನ್ನು ನಡೆಸ್ತಾ ಇದ್ದೇವೆ. ಇದಕ್ಕೆ ಸಹಕಾರ ನೀಡಿದ ಎಲ್ಲರಿಗೂ ಧನ್ಯವಾದಗಳು.